ನಮಸ್ಕಾರ ಎಲ್ರಿಗೂ ಕೂಡ. ನನ್ನ Prajna Creations YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಆಗಿರೋವಂಥ ವ್ಲಾಗ್ ಕಂಟೆಂಟನ್ನು ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ಏನು ಸ್ಪೆಷಲ್ ಅನ್ನೋದನ್ನು ನಿಮಗೆ ರಿವೀಲ್ ಮಾಡ್ತೇನೆ ನಾನು ಸ್ವಲ್ಪ ಹೊತ್ತಲ್ಲಿ. So keep watching my YouTube channel and subscribe my YouTube channel. Beautiful ಮಮ್ಮ ಮುಂದೆ ಎನ್ನ ಬ್ಯೂಟಿಫುಲ್ ಅಮ್ಮ ಓಲೇರಮ್ಮ, my all time support for ಮಾತ ವರ್ಕ್ಗ್ಲ ಯಾನೇ ಮಲ್ತ್ ಮಲ್ತನ ಸಪೋರ್ಟ್ ಮಲ್ತೊಂದು ಉಪ್ಪೇರು. ಮೋಕ್ಷಿತ್ ಯಾವಾಗ ಕಾರ್ ಬಿಡ್ಲಿಕ್ಕೆ ಕಲ್ತದು? ಹೌದಾ? ಮೊನ್ನೆ ಕೇಳಿದಾಗ ಎಂಕ್ ದಾಲ ಗೊತ್ತುಜ ಅಂತ ಹೇಳಿದ. ಆಲ್ಬಮ್ ಅನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಸೊ ಇದು ಯಾವ್ದ್ರ ಆಲ್ಬಮ್? ಬಾಯ್ಕೆದ ಆಲ್ಬಮ್ ಗೊತ್ತಾಯ್ತಲ್ಲ. ಅನ್ಬಾಕ್ಸ್ ಮಾಡ್ತಾರೆ.
ಇದು ನಮ್ಮೂರಿನ ಫೇವ್ರೆಟ್ ಪ್ಲೇಸ್ ನನಗೆ. ಇದಕ್ಕೆ ಗುತ್ತು ಮನೆ ಅಂತ ಕರಿತೇವೆ. ಬಹಳ ಹಿಂದಿನ ಕಾಲದಿಂದಲೂ ಇದ್ದಂತಹ ಗುತ್ತು ಮನೆ ಅಂದರೆ ಇದೆ. ಅದು ನಮ್ಮ ಶಾಂತ ಆಂಟಿಯವರ ಮನೆ. ನನಗೆ ತುಂಬ ಇಷ್ಟ ಆ ಲೊಕೇಶನ್ ಕೂಡ. ಹಾಗೆ ಫಸ್ಟ್ ಶೂಟನ್ನು ನಾವು ಇಲ್ಲಿ ಮಾಡಿದ್ವಿ. ಆಮೇಲೆ ಇದು ನಮ್ಮ ದೇವಸ್ಥಾನದ ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಸೆಕೆಂಡ್ ಶೂಟ್ ಆಗಿರೋವಂಥದ್ದು ಇಲ್ಲಿ. ಹಾಗೆ ಇಲ್ಲಿನ ಅಟ್ಮಾಸ್ಫಿಯರ್ ಅಂತೂ ವಾವ್ ಅಂತ ಅನಿಸುತ್ತೆ. ನನಗಂತೂ ನಮ್ಮ ಊರಿನ ಈ ದೇವಸ್ಥಾನಕ್ಕೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಓಡಿಲ್ನಾಳ ಹೆಸರು ಕೇಳಿರಬೇಕಲ್ಲ, ನಮಗೆ ಈ ಓಡೀಲು ದೇವಸ್ಥಾನದಿಂದಾಗಿ ನಮ್ಮ ಮನೆಗೂ ಕೂಡ ಓಡಿಲ್ನಾಳ ಅನ್ನುವಂತಹ ಹೆಸರು ಬಂದಿರೋ ಅಂಥದ್ದು. ತುಂಬ ಪೀಸ್ಫುಲ್ ಆಗಿರುತ್ತೆ. ಆ್ಯಂಡ್ ಒನ್ ಮೋರ್, ಬ್ರಹ್ಮಕಲಶದವಾಗ ನಾವು ಪ್ರತಿದಿನ ಇಲ್ಲೇ ಇದ್ದು ದೇವರ ಪೂಜೆಯನ್ನು ಮಾಡ್ತಾಯಿದ್ವಿ. ಹಾಗಾಗಿ ದೇವಸ್ಥಾನದಲ್ಲಿ ಫೋಟೋಶೂಟ್ ಮಾಡೋ ಚಾನ್ಸ್ ಸಿಕ್ತು. ಆ್ಯಂಡ್ ಇದು ನಮ್ಮ ಮನೆ ಹತ್ರ ಇರೋವಂತಹ ಗದ್ದೆ. ಇದು ಕೂಡ ಅಷ್ಟೇ ಗ್ರೀನರಿ ಆಗಿತ್ತು. ನನ್ನ ಅತ್ತಿಗೆ ಪ್ರೆಗ್ನೆಂಟು, ಅವರಿಗೂ ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಸೊ ನನ್ನ ಫೋಟೋಶೂಟ್ ಡ್ರೀಮ್ ಜೊತೆಗೆ ನನ್ನ ಅತ್ತಿಗೆ ಫೋಟೋಶೂಟ್ ಡ್ರೀಮ್ ಕೂಡ ಕಡಿಮೆ ಆಯಿತು.
ಕೂಡ ಅಷ್ಟೇ ನನಗೆ ತರುಣ್ ಜೈನ್ ಅವರು ಕಳಿಸಿರುವಂತಹ ಸೀರೆ. ಈ ಮಧ್ಯೆ ಒಂದು ಒಳ್ಳೆ ಫುಡ್ ಕೂಡ ಆಯಿತು ಹೋಟೆಲ್ ಮದಿರಾದಲ್ಲಿ. ಸೊ I think ನಿಮಗೆ ಗೊತ್ತಾಗಿರಬೇಕು, ಒಂದು ಫೋಟೋ ಶೂಟ್ ಅಂದರೆ ಪ್ರಮೋಷನಲ್ ಶೂಟ್.
ನೋಡಿದ್ರಲ್ವಾ ಈ ಸ್ಯಾರೀಸ್ಗಳು ಎಷ್ಟು ಕ್ಯೂಟ್ ಆಗಿವೆ ಅಂತ. ಆ್ಯಂಡ್ ಉಡ್ಕೋವಾಗಲೂ ಅಷ್ಟೇ ತುಂಬ ಸಾಫ್ಟ್. ನಾವು ಹುಡುಗಿರು ಲೈಟ್ ವೆಯ್ಟ್ ಆಗಿರಬೇಕು, ಸ್ಯಾರೀಸ್ ಈಸಿ ವೇರ್ ಆಗಿರಬೇಕು ಅಂತ ಬಯಸ್ತೇವೆ. ಸೊ ಅದಕ್ಕೆ ಪರ್ಫೆಕ್ಟ್ ಆಗಿರೋ ಥರನೇ ಸ್ಯಾರೀಸ್ ನನಗೆ ಸಿಕ್ಕಿರೋವಂಥದ್ದು. ಇದು ತರುಣ್ ಜೈನ್ ಅಂತ, perfect selection 2 ಅನ್ನೋದು ಇವರ ಇನ್ಸ್ಟಾಗ್ರಾಮ್ ಐಡಿ ಆಗಿದೆ. ಸೊ ಇವರು ನನಗೋಸ್ಕರ ಕಳಿಸ್ಕೊಟ್ಟಿರುವಂತಹ ಸ್ಯಾರೀಸ್, 5 ಸ್ಯಾರೀಸ್ ಕಳಿಸ್ಕೊಟ್ಟಿದ್ರು.
ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೂ ಕೂಡ ಈ ಸ್ಯಾರಿ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ perfect selection to Tarun Jain ಅಂತ ಐಡಿ ಹಾಕಿದರೆ ಈ ಸ್ಯಾರೀಸ್ ನಿಮ್ಮ ಕೈ ಸೇರುತ್ತೆ. ನೀವು ಕೂಡ ಬೇಗ ಬೇಗ ಪರ್ಚೇಸ್ ಮಾಡಿ. And it was my beautiful day ಅಂತ ಹೇಳ್ಬೋದು. Keep watching my YouTube channel. Thank you, love you all. Subscribe.